ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನಾರನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟನ್ನು ಮಾಡಿದ್ದಾರೆ. ತುಂಬ thanks, ಹಣ ರಿಸೀವ್ ಆಯಿತು ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದಿಷ್ಟು ಸ್ವಲ್ಪ ಜನ ಹೇಳ್ತಾ ಇದ್ದಾರೆ ನಮಗೆ ಹದಿನಾರನೇ ಕಂತಿನ ಹಣ ಬಂದಿಲ್ಲ ಇನ್ನೂ ಕೂಡ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಸನ ಆಗಿರ್ಬೋದು, ಹಾವೇರಿ, ಮಂಡ್ಯ, ಮೈಸೂರು ಈ ರೀತಿ ತುಂಬ ಜಿಲ್ಲೆಯವರು ಕಮೆಂಟನ್ನು ಮಾಡ್ತಾ ಇದ್ದಾರೆ, ನಮಗಿನ್ನೂ ಕೂಡ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಹಣ ಬಿಡುಗಡೆ ಆಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ದಾರೆ ಹದಿನಾರನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಯಾಕೆ ವಿಳಂಬ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಇನ್ನು ಇದಿಷ್ಟೇ ಅಲ್ಲ, ಇನ್ನು ಹದಿನೇಳನೇ ಕಂತಿನ ಹಣದಿಂದನೂ ಕೂಡ ಮತ್ತೆ ಹೊಸ ಬದಲಾವಣೆನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ನೀವು ಅನ್ಬೋದು ಇದೇನು ಪದೇ ಪದೇ ಹೊಸ ಬದಲಾವಣೆಗೆ ಆ ಬದಲಾವಣೆ, ಆ ರೂಲ್ಸು ಈ ರೂಲ್ಸು ಅಂತ ಹೇಳ್ತಾನೆ ಇರ್ತಾರಲ್ಲ ಅಂತ ಹೇಳ್ಬೋದು. ಹೌದು, ಖಂಡಿತವಾಗ್ಲೂ ಹದಿನೇಳನೇ ಕಂತಿನ ಹಣದಿಂದ ಮತ್ತೆ ಒಂದು ಹೊಸ ಬದಲಾವಣೆನ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಹದಿನಾರನೇ ಕಂತಿನ ಹಣ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಶಿವರಾತ್ರಿ ಹಬ್ಬದ ದಿನ ಬಿಡುಗಡೆ ಆಯಿತು. ಬಟ್ ಆದರೆ ಇದುವರೆಗೂ ಎಷ್ಟು ಜನರಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಅಂದರೆ ಒಂದು ನಲವತ್ತು ಲಕ್ಷ ಜನರಿಗೆ ಮಾತ್ರನೇ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಹಾಗಾದರೆ ಇನ್ನೂ ಕೂಡ ಒಂದು ಅರವತ್ತು ಎಪ್ಪತ್ತು ಲಕ್ಷ ಜನಗಳಿಗೆ ಹಣ ಬರಬೇಕು. ಯಾಕೆ ಬಂದಿಲ್ಲ, ಯಾಕೆ ಸ್ಟಾಪ್ ಆಗಿದೆ ಅಂತಂದರೆ ಇವಾಗ ಏನು ತಾಲೂಕು ಪಂಚಾಯಿತಿ ಮುಖಾಂತರ ಹಣನ ನಾವು ಬಿಡುಗಡೆ ಮಾಡಿದ್ವಲ್ವಾ, ಅಲ್ಲಿ ಏನಾಗಿದೆ, ಸರ್ವರ್ ಇಶ್ಯೂಸ್ ಆಗಿದೆ, ಟೆಕ್ನಿಕಲ್ ಇಶ್ಯೂಸಿಂದ ಏನಾಗ್ತಾ ಇದೆ, ಹಣ ಹೋಗ್ತಾ ಇಲ್ಲ, ಅಲ್ಲಿ ರಿಜೆಕ್ಟ್ ಅಂತ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಯಾಕೆ ಈ ರೀತಿ ಆಗ್ತಾ ಇದೆ ಅಂದರೆ ಇವಾಗ ಅವರ ಇಲಾಖೆಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು, ಅಂದರೆ ಇವಾಗ ಯಾರ್ಯಾರ್ದು ಎಷ್ಟೆಷ್ಟು ಪೆಂಡಿಂಗ್ ಇದೆ, ಎಷ್ಟೆಷ್ಟು ಹಣ ಹೋಗಬೇಕು ಎಲ್ಲ ಅವರು ಲೆಕ್ಕ ಹಾಕಿ ನಮಗೆ ಕಳಿಸ್ಕೊಡ್ತಾ ಇದ್ರು. ನಾವು ಡೈರೆಕ್ಟಾಗಿ ಹಣನ ಡೆಬಿಟ್ ಮಾಡ್ತಾ ಇದ್ವಿ ಫಲಾನುಭವಿಗಳ ಖಾತೆಗೆ. ಸೊ ಇವಾಗ ಏನಾಗಿದೆ, ಅಲ್ಲಿ ಪ್ರೋಸೆಸ್ ಏನಾಗ್ತಾ ಇದೆ, ಸರ್ವರ್ ಇಶ್ಯೂಸ್ ಸಮಸ್ಯೆಯಿಂದ ಅಲ್ಲಿ ಆಗ್ತಾ ಇಲ್ಲ, ಅಲ್ಲಿ ಎಲ್ಲ ರಿಜೆಕ್ಟ್ ಆಗ್ತಾ ಇದೆ. ಹಾಗಾಗಿ ಮತ್ತೆ ಇವಾಗ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ ಡೈರೆಕ್ಟು ನಮ್ಮ ಇಲಾಖೆಗೆ ಹಣನ ತೊಗೊಂಡು, ಮೊದಲು ಯಾವ ರೀತಿ ಇತ್ತಲ್ವ, ಡೈರೆಕ್ಟಾಗಿ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ, ಸೊ ಡೈರೆಕ್ಟಾಗಿ ನಮ್ಮ ಇಲಾಖೆಗೆ ತೊಗೊಂಡು ನಮ್ಮ ಇಲಾಖೆಯಿಂದಲೇ ಮತ್ತೆ ಮೊದಲಿನ ಥರನೇ ನಾವಿನ್ನು ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತಿಳಿಸಿದ್ದಾರೆ. ಅಂದರೆ ಹದಿನಾರನೇ ಕಂತಿನ ಹಣ ಇದುವರೆಗೂ ಒಂದು ನಲವತ್ತು ಲಕ್ಷ ಜನರಿಗೆ ಹೋಗಿದೆ. ಇನ್ನೂ ಕೂಡ ಒಂದು ಅರವತ್ತು ಎಪ್ಪತ್ತು ಲಕ್ಷದಷ್ಟು ಜನರಿಗೆ ಹಣ ಬರಬೇಕು. ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಅಂದರೆ ಬರ್ತಾ ಇದೆ, ಪ್ರತಿದಿನವೂ ಕೂಡ ಸ್ವಲ್ಪ ಸ್ವಲ್ಪ ಜನಕ್ಕಷ್ಟೇ ಬರ್ತಾ ಇದೆ. ಅದು ಏನು ಹೊಸ ಬದಲಾವಣೆ ಮಾಡಿದ್ರಲ್ವಾ, ಆ ಒಂದು ಪ್ಲ್ಯಾನು ಅವ್ರದ್ದು ನಿಜವಾಗ್ಲೂ ಫೇಲ್ ಆಯಿತು ಅಂತಲೇ ಹೇಳ್ಬೋದು. ಸೊ ಆ ಒಂದು ಆ ಪ್ರೋಸೆಸ್ಸು ಚೆನ್ನಾಗಾಗಿದ್ದರೆ ಇಷ್ಟೊತ್ತಿಗೆ ಎಲ್ಲರಿಗೂ ಕೂಡ ಹಣ ಬರ್ತಾಯಿತ್ತು, ಜೊತೆಗೆ ಇನ್ನು ಮುಂದೆ ಅದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ರು ಬಹುಶಃ. ಬಟ್ ಇವಾಗ ಅಲ್ಲಿ ತುಂಬಾ ಸರ್ವರ್ ಇಶ್ಯೂಸು, ತಾಂತ್ರಿಕ ದೋಷ ಈ ರೀತಿ ಆಗ್ತಾ ಇರೋದ್ರಿಂದ ಇವಾಗ ಪ್ರೋಸೆಸ್ನ ಚೇಂಜ್ ಮಾಡಿ ಮತ್ತೆ ಮೊದಲಿನ ಥರನೇ ಹಾಕೊಂಡು ಹೋಗ್ತಾರೆ. ಆ ರೀತಿ ಹಾಕಿದರೆ ಏನೂ ತೊಂದರೆ ಆಗಲ್ಲ, ತುಂಬ ಬೇಗ ಹಣ ಖಾತೆಗಳಿಗೆ ಬಂದು ಜಮಾ ಆಗುತ್ತೆ. ಬಿಡುಗಡೆ ಆಗಿ ಒಂದು ಮೂರು ನಾಲ್ಕು ದಿನದಷ್ಟರಲ್ಲೇ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟಷ್ಟು ಫಲಾನುಭವಿಗಳ ಖಾತೆಗೆ ಹಣ ಜಮಾ ಆಗಿಬಿಡುತ್ತೆ, ಏನೂ ತೊಂದರೆ ಇಲ್ಲ.
ಮೊದಲೇ ಈ ರೀತಿ ಮಾಡಿದರೆ ಹೆಂಗಿರ್ತಿತ್ತಲ್ವ, ಚೆನ್ನಾಗಿರ್ತಿತ್ತು. ಆ ಅಲ್ಲಿ ತಾಲೂಕು ಪಂಚಾಯತಿ ಕೊಡ್ತೀವಿ, ಅವ್ರು ಹಾಕ್ತಾರೆ. ಸೊ ಈ ರೀತಿ ಎಲ್ಲ ಮಾಡಿ ಇಷ್ಟೊಂದು ಡಿಲೇ ಮಾಡಿಕೊಂಡು ಜನಗಳಿಗೂ ಕೂಡ ಬೇಜಾರು ಮಾಡಿಕೊಂಡು ಈ ರೀತಿ ಯಾಕೆ ಮಾಡಬೇಕಾಗಿತ್ತು ಸರ್ಕಾರ? ಡೈರೆಕ್ಟಾಗಿ ಮೊದಲೇ ಮೊದಲೇ ಯಾವ ರೀತಿಯಾಗಿ ಹಾಕ್ತಾಯಿದ್ರು ಅದೇ ರೀತಿ ಹಾಕಿದರೆ ಇಷ್ಟೊತ್ತಿಗೆ ಎಲ್ಲ ಫಲಾನುಭವಿಗಳಿಗೂ ಕೂಡ ಹದಿನಾರನೇ ಕಂತಿನ ಹಣ ಬರ್ತಾಯಿತ್ತು, ಎಷ್ಟೋ ಖುಷಿಯಾಗಿರ್ತಿದ್ರು. ಇನ್ನೂ ಕೂಡ ಜನಗಳು ಬೈಕೊತಾನೆ ಇದ್ದಾರೆ, ಇವ್ರು ಕೊಡಲೇ ಇಲ್ಲ, ಕೊಡೋದಿಲ್ಲ ಬಿಡಿ. ಇನ್ನೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಬರೋದಿಲ್ಲ ಬಿಡಿ, ಯಾಕೆ ಸುಳ್ಳು ಸುಳ್ಳು ಮಾಹಿತಿನ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಹಂಡ್ರೆಡ್ ಪರ್ಸೆಂಟ್ ಬಿಡುಗಡೆ ಆಗಿದೆ. ನಾನು ಬೇರೆ ವಿಡಿಯೋಸ್ಗಳನ್ನ ನೋಡಿ ಕಮೆಂಟ್ ಮಾಡಿದ್ದಾರೆ, ನಮಗೆ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟನ್ನು ಮಾಡಿದ್ದಾರೆ. ಬಟ್ ಕೆಲವೊಂದಿಷ್ಟು ಜನ ಬಂದಿಲ್ಲ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಹೌದು, ಬಂದಿಲ್ಲ, ಬರುತ್ತೆ ಇನ್ನೊಂದು ಮೂರ್ನಾಲ್ಕು ದಿನದಲ್ಲಿ ಅಂತಲೂ ಕೂಡ ತಿಳಿಸಿದ್ದಾರೆ. ಇನ್ನು ಹದಿನೇಳನೇ ಕಂತಿನ ಹಣನೂ ಕೂಡ ಅಷ್ಟೇ, ಇನ್ನೊಂದು ನಾಲ್ಕೈದು ದಿನದಲ್ಲಿ ನಾವು ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಅಂದರೆ ಆಲ್ಮೋಸ್ಟ್ ಈ ವಾರ ಸಾ ಶನಿವಾರದಷ್ಟರಲ್ಲಿ ಹದಿನೇಳನೇ ಕಂತಿನ ಹಣನೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇದಾದಮೇಲೆ ಇವಾಗ ಡಿಸೆಂಬರ್ ತಿಂಗಳ ಹಣ, ಹದಿನೇಳನೇ ಕಂತಿನ ಹಣ, ಈ ಹದಿನೇಳನೇ ಕಂತಿನ ಹಣ ಕಂಪ್ಲೀಟ್ ಆದಮೇಲೆ ನಾವು ನೆಕ್ಸ್ಟ್ ಜನವರಿ ಹಣನೂ ಕೂಡ ಹಾಕ್ತೀವಿ ಇದೇ ತಿಂಗಳಲ್ಲಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಹದಿನೇಳನೇ ಕಂತಿನ ಹಣ, ಹದಿನೆಂಟನೇ ಕಂತಿನ ಹಣ. ಬಹುಶಃ ಈ ಒಂದು ತಿಂಗಳಲ್ಲಿ ಹದಿನಾರನೇ ಕಂತಿನ ಹಣವಂತೂ ಕಂಪ್ಲೀಟಾಗಿ ಎಲ್ಲರಿಗೂ ಕೂಡ ಬರುತ್ತೆ. ಬಟ್ ಹದಿನೇಳನೇ ಕಂತಿನ ಹಣ ಹೇಳೋಕ್ಕಾಗಲ್ಲ, ಫಿಫ್ಟಿ ಫಿಫ್ಟಿ ಬಂದರೂ ಬರ್ಬೋದು, ಬರ್ದೇನೂ ಕೂಡ ಇರ್ಬೋದು. ಬಟ್ ನೋಡೋಣ, ಕೊಡ್ತೀವಿ ಅಂತ ಹೇಳಿದಾರಲ್ವ. ಇವತ್ತು ಲೇಟೆಸ್ಟಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತಿಳಿಸಿದ್ದಾರೆ, ಇವತ್ತು ನಾಲ್ಕೈದು ದಿನದಲ್ಲಿ ಹದಿನೇಳನೇ ಕಂತಿನ ಹಣನೂ ಕೂಡ ಜಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೇ ಒಂದು ಭರವಸೆನ ಕೊಟ್ಟರು. ಯಾರೂ ಕೂಡ ಹಣ ಬರೋದಿಲ್ಲ ಅಂತ ತಿಳ್ಕೊಬೇಡಿ, ನಮ್ಮ ಸರ್ಕಾರ ಅಧಿಕಾರದಲ್ಲಿ ಇರೋವರೆಗೂ ಐದು ವರ್ಷನೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಮಾತ್ರ ನಿಲ್ಲಿಸೋದಿಲ್ಲ, ನಾವು ಹಾಕ್ತೀವಿ, ಯಾರಿಗೂ ಕೂಡ ಭಯ ಬೇಡ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಇವಾಗ ಮೂರ್ನಾಲ್ಕು ತಿಂಗಳಿಂದ ಹಣ ಹಾಕಿಲ್ಲ ಅಲ್ವಾ, ಸೊ ಹಾಗಾಗಿ ಎಲ್ಲರೂ ಕೂಡ ಬರೋದಿಲ್ಲ ಅಂತ ತಿಳ್ಕೊಂಡಿರ್ತಾರೆ. ಇನ್ನು ವಿರೋಧ ಪಕ್ಷದವರೆಲ್ಲ ಏನೇನಾದರೂ ಹೇಳ್ತಾ ಇರ್ತಾರಲ್ಲ, ಸೊ ಹಾಗಾಗಿ ಜನಗಳು ಎದುರುಕೊಂಡಿರ್ತಾರೆ, ಭಯ ಪಟ್ಟಿರ್ತಾರೆ ಅಂತ ಹೇಳ್ಬಿಟ್ಟು ಅವರು ಕೂಡ ಯಾರಿಗೂ ಕೂಡ ಭಯ ಬೇಡ, ಅತಿ ಶೀಘ್ರದಲ್ಲಿ ನಾವು ಹಣನ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಆಲ್ಮೋಸ್ಟ್ ಈ ತಿಂಗಳಲ್ಲಿ ಹದಿನೇಳನೇ ಕಂತಿನ ಹಣನೂ ಕೂಡ ಅವ್ರು ಕೊಡ್ತೀವಿ, ಹದಿನೆಂಟನೇ ಹಣನೂ ಕೂಡ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ಹದಿನೇಳನೇ ಕಂತಿನ ಹಣ ಆದರೂ ಒಂದು ಕೊಡಲಿ ಸಾಕು. ಹೇಳ್ತಾರೆ, ಸಾಕಷ್ಟು ಬಾರಿ ಹೇಳ್ತಾರೆ, ನಾವು ನಾಲ್ಕು ಸಾವಿರನೂ ಒಟ್ಟಿಗೆ ಕೊಡ್ತೀವಿ, ಆರು ಸಾವಿರನೂ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಕೊಡೋದು ಮಾತ್ರ ಒಂದು ಕಂತಿನ ಹಣ ಎರಡು ಸಾವಿರ ಮಾತ್ರನೇ. ನೋಡೋಣ, ಹದಿನಾರನೇ ಕಂತಿನ ಹಣ ಕ್ಲಿಯರ್ ಆದ ತಕ್ಷಣವೇ ನಾವು ಹದಿನೇಳನೇ ಕಂತನ್ನು ಕೂಡ ಪ್ರಾರಂಭ ಮಾಡ್ತೀವಿ, ಹದಿನೇಳು ಕಂಪ್ಲೀಟ್ ಆದಮೇಲೆ ಹದಿನೆಂಟನ್ನು ಕೂಡ ಪ್ರಾರಂಭ ಮಾಡ್ತೀವಿ ಅಂತ ತಿಳಿಸಿದಾರಲ್ವ. ಅತಿ ಶೀಘ್ರದಲ್ಲಿ ಹಾಕ್ತಾರೆ. ಅವರು ಕೂಡ ತಿಳಿಸಿದ್ದಾರೆ, ನನ್ನ ಒಂದು ಅಪ್ಡೇಟಿಗೋಸ್ಕರ ತುಂಬ ಜನ ಕಾಯ್ತಾ ಇರ್ತಾರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಾದರೂ ಹೇಳಿದ್ರಾ, ಹಣದ ಬಗ್ಗೆ ಏನಾದರೂ ಹೇಳಿದ್ರಾ, ಹಣ ವಿಳಂಬ ಆಗ್ತಾ ಇದೆ, ಯಾವಾಗ ಬಿಡುಗಡೆ ಮಾಡ್ತಾರೆ, ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂತಾ ಅಂತ ಹೇಳ್ಬಿಟ್ಟು ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ. ನನಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಹೌದು, ಡಿಲೇ ಆಗಿದೆ, ನನ್ನ ಕಡೆಯಿಂದನೇ ಕ್ಷಮೆ ಇರಲಿ, ತುಂಬಾ ಡಿಲೇ ಆಗಿದೆ. ಬಟ್ ಆದರೆ ಎಲ್ಲನೂ ಕೂಡ ಒಂದು ರೂಪಾಯಿನೂ ಇಟ್ಕೊಳ್ದಂಗೆ ಎಲ್ಲರಿಗೂ ಕೂಡ ನಾವು ಹಣನ ಹಾಕ್ತೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಜೊತೆಗೆ ಒಂದಿಷ್ಟು ಟಿ ವಿ ಮಾಧ್ಯಮದವರು ಕೂಡ ಕ್ವಶನ್ ಮಾಡಿದ್ದಾರೆ, ಇಲ್ಲಿ ಟ್ಯಾಕ್ಸ್ ಪೇಯರು ಮತ್ತು ಜಿ ಎಸ್ ಟಿ ಪೇಯರು ಮತ್ತು ಎ ಪಿ ಎಲ್ ಕಾರ್ಡ್ ಇರೋದು ಏನಾದರೂ ಕಟ್ ಆಫ್ ಮಾಡ್ತೀರಾ, ಮತ್ತು ಪರಿಷ್ಕರಣೆ ಏನಾದ್ರು ಆಗುತ್ತಾ ಅಂತಂದರೆ ಇಲ್ಲ ಇಲ್ಲ, ಖಂಡಿತವಾಗ್ಲೂ ಮಾಡೋದಿಲ್ಲ. ಇವಾಗ ಯಾರಿಗೆಲ್ಲ ಹಾಕ್ತಾ ಇದ್ದೀವಿ ಎಲ್ಲರಿಗೂ ಕೂಡ ಹಾಕೊಂಡು ಹೋಗ್ತೀವಿ. ಅವ್ರು ಜಿ ಎಸ್ ಟಿ ಪೇಯರ್ ಆಗಿರಲಿ, ಟ್ಯಾಕ್ಸ್ ಪೇಯರ್ ಆಗಿರಲಿ, ಮತ್ತು ಎ ಪಿ ಎಲ್ ಕಾರ್ಡ್ ಇದ್ದವ್ರಿಗೂ ಕೂಡ ನಾವೀಗ ಹಾಕೊಂಡು ಹೋಗ್ತೀವಿ. ಅದರಲ್ಲಿ ಯಾವುದೇ ರೀತಿಯಾದಂಥ ಚೇಂಜಸ್ ಇಲ್ಲ, ಎಲ್ಲರಿಗೂ ಕೂಡ ಬರುತ್ತೆ ಅನ್ನೋ ಒಂದು ಮಾತನ್ನು ತಿಳಿಸಿದ್ದಾರೆ.
ಆಲ್ಮೋಸ್ಟ್ ಬಹುಶಃ ಇವತ್ತು ಕೂಡ ಸ್ವಲ್ಪ ಜನಕ್ಕೆ ರಿಸೀವ್ ಆಗ್ಬೋದು ಅಂತ ಅನಿಸುತ್ತೆ. ಇಲ್ಲಿ ಮೂವತ್ತೊಂದು ಜಿಲ್ಲೆಗಳಿಗೂ ಕೂಡ ಹದಿನಾರನೇ ಕಂತಿನ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಒಂದು ಹದಿನೈದು ಹದಿನಾರು ಜಿಲ್ಲೆಗೇನೋ ಆಗಿದೆ ಬಹುಶಃ ಅಷ್ಟೇ. ಅದು ಹೊರತುಪಡಿಸಿ ಉಳಿದಂಥ ಜಿಲ್ಲೆಗಳಿಗೆ ಇನ್ನೂ ಕೂಡ ಜಮಾ ಆಗಿಲ್ಲ. ಇನ್ನು ನಾಲ್ಕೈದು ದಿನದಲ್ಲಿ ಖಂಡಿತವಾಗ್ಲೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದಾರಲ್ಲ, ಸೊ ವೆಯ್ಟ್ ಮಾಡೋಣ. ಹಾಗೆ ಈ ಒಂದು ಅಪ್ಡೇಟ್ ನಿಮ್ಗೆಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ, ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.